ಎಲ್ಲರಿಗೂ ನಮಸ್ಕಾರ. ನೀವು ಸ್ವಿಗ್ಗಿ, ಝೊಮ್ಯಾಟೊ ಮತ್ತೆ ಫ್ಲಿಪ್ಕಾರ್ಟ್ ನಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಈ ಒಂದು ವಿಷಯ ನೀವು ಕೇಳಲೇಬೇಕಾಗತ್ತೆ.
Out for me. P T S D, P T S D, P T S D, get out.
ನಾನು ಹೇಳ್ತಿರುವಂತದ್ದು ನಿಮ್ಮ ಒಂದು ಜೀವನಕ್ಕೆ ತುಂಬಾ ಮುಖ್ಯವಾಗಿರುವಂತ ಒಂದು ಮಾಹಿತಿ. ಇಲ್ಲಿವರೆಗೂ ಕೂಡ ಗಿಗ್ ಕಾರ್ಮಿಕರಿಗೆ ಸರಿಯಾದ ಸಾಮಾಜಿಕ ಭದ್ರತೆ ಇರಲಿಲ್ಲ. ಅಪಘಾತ ಆಗಿರ್ಬೋದು, ಅಕಾಲಿಕ ಮರಣ ಆಗಿರ್ಬೋದು, ಅವರ ಒಂದು ಕುಟುಂಬ ಬಂದ್ಬಿಟ್ಟು ಅಸಹಾಯಕ ಸ್ಥಿತಿಗೆ ಹೋಗ್ತಿತ್ತು. ಆದ್ರೆ ಇವಾಗ ಕರ್ನಾಟಕ ಸರ್ಕಾರ ಬಂದು ಒಂದು ದೊಡ್ಡ ಬದಲಾವಣೆನ ತಂದಿದೆ.
P T S D, P T S D, P T S D, get out for me. P T S
Santosh S Lad ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ ಜಾರಿಗೆ ಬಂದಿದೆ. ಈ ಒಂದು ಯೋಜನೆ ಬಂದು ಅವಲಂಬಿತ ಕುಟುಂಬಕ್ಕೆ ಭದ್ರತೆ ನೀಡುತ್ತೆ. ಇಲ್ಲಿವರೆಗೆ ಗಿಗ್ ಕಾರ್ಮಿಕರಿಗೆ ಸರಿಯಾದ ಸರ್ಕಾರಿ ಭದ್ರತೆ ಇರಲಿಲ್ಲ. ಅಪಘಾತ ಮತ್ತೆ ಏನಾದ್ರೂ ಅನಾಹುತ ಆದ್ರೆ ಕುಟುಂಬಕ್ಕೆ ಸಹಾಯ ಕಡಿಮೆ ಇರ್ತಿತ್ತು.
P T S D, get out for me. P T S D, P T S D.
ಇದೆಲ್ಲಾನು ಕೂಡ ಗಮನ ಇಟ್ಟು ಕರ್ನಾಟಕ ಸರ್ಕಾರ ಬಂದು ಒಂದು ಮಹತ್ವದ ಒಂದು ಯೋಜನೆ ಬಂದು ಜಾರಿಗೆ ತಂದಿದೆ. ಒಂದು ವೇಳೆ ಕೆಲಸ ಮಾಡ್ಬೇಕಾದ್ರೆ ಏನನ್ನ ಅಪಘಾತ ಆಯ್ತು ಅಂದ್ರೆ ಸರ್ಕಾರ ನಿಮ್ಮ ಹಿಂದೆ ನಿಲ್ಲುತ್ತೆ. ಇಡೀ ಭಾರತದಲ್ಲೇ ಮೊದಲನೇ ಬಾರಿಗೆ ಇಂಥ ವಿಮಾ ಯೋಜನೆಯನ್ನು ಜಾರಿಗೆ ತಂದ ಕೀರ್ತಿ ಕರ್ನಾಟಕ ರಾಜ್ಯಕ್ಕೆ ಸಿಗತ್ತೆ. ಈ ಒಂದು ಯೋಜನೆ ಮೇನ್ ಆಗಿ ಯಾರಿಗೆ ಅನ್ವಯ ಆಗುತ್ತೆ ಅಂದ್ರೆ ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್ ಮತ್ತೆ ಡಾಮಿನೋಸ್ ನಲ್ಲಿ ವರ್ಕ್ ಮಾಡ್ತಾರೆ, ಅಂದ್ರೆ ಆಹಾರ ಡೆಲಿವರಿ ಮಾಡುವವರು ಮತ್ತು ಅಮೆಜಾನ್, ಫ್ಲಿಪ್ಕಾರ್ಟ್, ಪೋರ್ಟರ್ ಇದರಲ್ಲಿ ಕೆಲಸ ಮಾಡುವ ಎಲ್ಲ ಗಿಗ್ ಕಾರ್ಮಿಕರು ಈ ಒಂದು ಯೋಜನೆಯ ಒಂದು ಅನುಕೂಲ ಮಾಡ್ಕೋಬಹುದು. ಈ ವಿಮಾ ಯೋಜನೆ ಒಂದು ಸೌಲಭ್ಯದ ಬಗ್ಗೆ ಒಂದು ವಿವರವಾಗಿ ಹೇಳ್ತೀನಿ ನೋಡಿ. ಒಂದು ವೇಳೆ ಡೆಲಿವರಿ ಕೆಲಸ ಮಾಡ್ಬೇಕಾದ್ರೆ ಆ ಒಂದು ವ್ಯಕ್ತಿ ಬಂದು ಮೃತಪಟ್ರೆ ಅವರ ಒಂದು ಕುಟುಂಬಕ್ಕೆ 2 ಲಕ್ಷ ಕೊಡ್ತಾರೆ. ಅಪಘಾತದಿಂದ ಮರಣವಾದರೆ ಅಪಘಾತ ವಿಮೆ ಮತ್ತೆ ಜೀವ ವಿಮೆ ಸೇರಿ ಒಟ್ಟು 4 ಲಕ್ಷ ರೂಪಾಯಿ ಬಂದು ಪರಿಹಾರ ಸಿಗುತ್ತೆ. ಈ ಒಂದು ಅಪಘಾತದಿಂದ ನಿಮ್ಮ ಒಂದು ಬಾಡಿ ಪಾರ್ಟ್ಸ್ ಡ್ಯಾಮೇಜ್ ಆಯ್ತು ಅಂದ್ರೆ ಕೈ ಮುರಿದೋಗೋದು, ಕಾಲ್ ಮುರಿದೋಗೋದು, ಈ ತರ ನೀವೆಲ್ಲ ಅಂಗವಿಕಲರ ಆದ್ರಿ ಅಂದ್ರೆ ದುರ್ಬಲತೆಯ ಪ್ರಮಾಣದ ಆಧಾರದ ಮೇಲೆ 2 ಲಕ್ಷ ರೂಪಾಯಿ ತನಕ ಕೂಡ ಪರಿಹಾರ ಸಿಗುತ್ತೆ. ಈ ಒಂದು ಅಪಘಾತದಿಂದ ನೀವೆಲ್ಲ ಆಸ್ಪತ್ರೆಗೆ ಸೇರುವಂತ ಒಂದು ಸನ್ನಿವೇಶ ಬಂತು ಅಂದ್ರೆ 1 ಲಕ್ಷ ರೂಪಾಯಿ ತನಕ ಆಸ್ಪತ್ರೆಯ ವೆಚ್ಚವನ್ನು ಮರುಪಾವತಿ ಮಾಡಲಾಗುತ್ತೆ. ಇದು ಮಾತ್ರ ಅಲ್ಲ, ಪ್ರತ್ಯೇಕ ಕಲ್ಯಾಣ ಮಂಡಳಿ ರಚನೆಗೂ ಕರ್ನಾಟಕ ಸರ್ಕಾರ ಬಂದು ಮುಂದಾಗಲಿದೆ. ಈ ಒಂದು ಯೋಜನೆಗೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡನ್ನೂ ಕೂಡ ಒಪ್ಪಿಗೆ ನೀಡಿದೆ. ನೀವು ಗಿಗ್ ಕಾರ್ಮಿಕರಾಗಿದ್ದೀರಾ ಅಂದ್ರೆ ಈ ಒಂದು ಯೋಜನೆ ಬಂದು ನಿಮ್ಮ ಒಂದು ಹಕ್ಕಾಗಿರುತ್ತೆ. ಇದರ ಒಂದು ಉಪಯೋಗ ಪ್ರತಿಯೊಬ್ಬರಿಗೂ ಕೂಡ ತಲುಪ್ಲಿ ಅಂತ ಅನ್ಕೊಂತೇನೆ. ನಿಮ್ಮ ಒಂದು ಅನಿಸಿಕೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಧನ್ಯವಾದ.